ಟ್ರಾಫಿಕ್ ಪ್ರಶ್ನಿಸಿದ್ದಕ್ಕೆ ಕುಟುಂಬದ ಮೇಲೆ ಹಲ್ಲೆ ಪ್ರಕರಣ, ಮನೀಶ್ ಗುರೂಜಿ ಬಂಧನಕ್ಕೆ ತೀವ್ರ ಹುಡುಕಾಟ. ಸ್ವಾಮೀಜಿ ತಮಿಳುನಾಡಿನಲ್ಲಿ ತಲೆ ಮರೆಸಿಕೊಂಡಿರುವ ಶಂಕೆ, ಪೊಲೀಸರಿಂದ ತೀವ್ರ ಹುಡುಕಾಟ. ನೆಲಮಂಗಲ ತಾಲೂಕಿನ ಸೋಲೂರು ಹೋಬಳಿಯ ಗೊರೂರು ಸಮೀಪ ಟ್ರಾಫಿಕ್ ಸಮಸ್ಯೆಯನ್ನ ಪ್ರಶ್ನಿಸಿದ್ದಕ್ಕೆ ಕುಟುಂಬವೊಂದರ ಮೇಲೆ ಚೌಡೇಶ್ವರಿ ದೇವಸ್ಥಾನದ ಸ್ವಾಮೀಜಿ ಮನೀಶ್ ಗುರೂಜಿ ಮತ್ತು ಅವರ ಹಿಂಬಾಲಕರಿಂದ ಹಲ್ಲೆ ನಡೆದಿದೆ ಎನ್ನಲಾದ ಪ್ರಕರಣ ಇದೀಗ ಹೊಸ ತಿರುವು ಪಡೆದುಕೊಂಡಿದೆ. ವಕೀಲ ಗಿರೀಶ್ ಅವರ ಕುಟುಂಬದ ಮೇಲಿನ ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮನೀಶ್ ಗುರೂಜಿಯ ಬಂಧನಕ್ಕಾಗಿ ಕುದೂರು ಪೊಲೀಸರು ತೀವ್ರ ಕಾರ್ಯಾಚರಣೆ ಆರಂಭಿಸಿದ್ದಾರೆ. ಗೊರೂರು ಸಮೀಪ ಟ್ರಾಫಿಕ್ನಿಂದಾಗಿ ರಸ್ತೆಯಲ್ಲಿ ಸಾಲುಗಟ್ಟಿ ನಿಂತಿದ್ದ ಕಾರಿನ ಚಾಲಕರು ಟ್ರಾಫಿಕ್ ಸಮಸ್ಯೆಯನ್ನ ಪ್ರಶ್ನಿಸಿದ್ರು. ಈ ವೇಳೆ ಚೌಡೇಶ್ವರಿ ದೇವಸ್ಥಾನದ ಮನೀಶ್ ಗುರೂಜಿ ಹಾಗೂ ಕಾರು ಚಾಲಕನ ನಡುವೆ ವಾಗ್ವಾದ ನಡೆದಿತ್ತು. ವಾಗ್ವಾದ ತೀವ್ರವಾದಾಗ ಚಾಲಕ ಸ್ವಾಮೀಜಿಯವರ ಕಾಲಿಗೆ ಬಿದ್ದು ಕ್ಷಮೆ ಕೇಳಲು ಮುಂದಾದ್ರು. ಸ್ವಾಮೀಜಿ ತಮ್ಮ ಹಿಂಬಾಲಕರಿಗೆ ಸೂಚಿಸಿ ಕುಟುಂಬದ ಮೂರು ಜನರ ಮೇಲೆ ಹಲ್ಲೆ ಮಾಡಿಸಿದ್ದಾರೆ ಅಂತ ಸಂತ್ರಸ್ತ ವಕೀಲ ಗಿರೀಶ್ ಅವರು ಕುದೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ರು. ಪ್ರಕರಣ ದಾಖಲಾಗಿ ಹತ್ತು ದಿನಗಳು ಕಳೆದರೂ ಮನೀಶ್ ಗುರೂಜಿ ಬಂಧನವಾಗಿರಲಿಲ್ಲ. ನಿನ್ನೆ ಕುದೂರು ಪೊಲೀಸರು ಮನೀಶ್ ಗುರೂಜಿಯನ್ನ ಬಂಧಿಸಲು ಚೌಡೇಶ್ವರಿ ಮಠಕ್ಕೆ ಭೇಟಿ ನೀಡಿದಾಗ ಮನೀಶ್ ಗುರೂಜಿ ಮಠದಿಂದ ಪರಾರಿಯಾಗಿರುವ ಮಾಹಿತಿ ತಿಳಿದು ಬಂದಿದೆ. ತಮಿಳುನಾಡಿನಲ್ಲಿ ತಲೆ ಮರೆಸಿಕೊಂಡಿರುವ ಶಂಕೆ. ಮನೀಶ್ ಗುರೂಜಿ ಬಂಧನಕ್ಕಾಗಿ ಪೊಲೀಸರು ಇದೀಗ ಬಲೆ ಬೀಸಿದ್ದಾರೆ. ಮೂಲಗಳ ಪ್ರಕಾರ ಮನೀಶ್ ಗುರೂಜಿ ತಮಿಳುನಾಡಿನಲ್ಲಿ ತಲೆ ಮರೆಸಿಕೊಂಡಿದ್ದಾರೆ ಎಂಬ ಮಾಹಿತಿ ಕೇಳಿಬಂದಿದೆ. ಹಲ್ಲೆ ಪ್ರಕರಣದ ಆರೋಪ ಎದುರಿಸುತ್ತಿರುವ ಸ್ವಾಮೀಜಿಯ ಬಂಧನಕ್ಕೆ ಪೊಲೀಸರ ತಂಡಗಳು ತೀವ್ರ ಹುಡುಕಾಟ ನಡೆಸುತ್ತಿದ್ದಾರೆ.